ಯಾವ ಕ್ಷೇತ್ರಗಳಿಗೆ ಅತಿ ಹೆಚ್ಚು ಜನಸಂದಣಿ ಇದೆ, ಯಾವ ಕ್ಷೇತ್ರಗಳಿಗೆ ಅತಿ ಹೆಚ್ಚು ಭಕ್ತರು ಹೋಗ್ತಾ ಇದ್ದಾರೆ, ಆ ಜಾಗಗಳನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ದೇವ್ರನ್ನ ಬಿಟ್ಟು ನಾವು ಜನರ ಮಾತನ್ನ ನಾವು ಒಪ್ಪೋದು ಇಲ್ಲ, ನಂಬೋದು ಇಲ್ಲ.
ಶಬರಿಮಲೈನ ಟಾರ್ಗೆಟ್ ಮಾಡಿದ್ರೆ ಅಗೈನ್ ಇದೇ ಥರ ಹೆಣ್ಮಕ್ಳು ವಿಷಯನ ಹಿಡ್ಕೊಂಡು, ಧರ್ಮಸ್ಥಳ ಟಾರ್ಗೆಟ್ ಮಾಡ್ತಾ ಇದ್ದೀರಾ ಇದೇ ಥರ ಹೆಣ್ಮಕ್ಳು ವಿಷಯ ಇಟ್ಕೊಂಡು, ಶನಿ ಸಂಗಾಪುರನ ಟಾರ್ಗೆಟ್ ಮಾಡಿದ್ರೆ ಇದೇ ಥರ ಹೆಣ್ಮಕ್ಳು ವಿಷಯ ಇಟ್ಕೊಂಡು.
ಸಮಾಜ ದ್ರೋಹಿಗಳು, ಕ್ಷೇತ್ರ ದ್ರೋಹಿಗಳು ಇದರ ಬಗ್ಗೆ ಇಲ್ಲ ಸಲ್ಲದ ಆರೋಪ ಮಾಡ್ತಾ ಇದ್ದಾರೆ.
ಧರ್ಮಸ್ಥಳದೊಳಗೆ ವೀರೇಂದ್ರ ಹೆಗಡೆಯವರು ಅಂಥೇಳಿ ಅವರು ರಾಜ ಋಷಿ ಅಂತಾರೆ ಅವ್ರಿಗೆ. ಅವ್ರ ಮಖದಾಗ ಎಷ್ಟು ಕಳ ಇರ್ತೈತೆ ಅಂದ್ರೆ, ಈ ಸಾಧು ಸಂತರ ಮಖದಾಗ ಕಳ ಇರ್ತೈತಿಲ್ಲ, ಹಂಗೆ ವೀರೇಂದ್ರ ಹೆಗಡೆಯವ್ರ ಕಳ ಇರ್ತದೆ.
ಇಷ್ಟು ದೊಡ್ಡ ವಿಶ್ವವ್ಯಾಪ್ತಿ ಕ್ಷೇತ್ರದ ಷಡ್ಯಂತ್ರ ನಡೆಯುವಾಗ ಇವ್ರು ಕಣ್ಮುಚ್ಕೊಂಡು ಕೂತಿದ್ದಾರೆ ಸರ್ಕಾರ.
ಅನಾಮಿಕ, ಆ ಮುಖವನ್ನು ತೋರ್ಸಕ್ಕೆ ಧೈರ್ಯ ಇಲ್ಲದೆ ಇರೋವಂಥ ಅನಾಮಿಕ ವ್ಯಕ್ತಿ ಹದಿಮೂರು ಜಾಗ ಪಾಯಿಂಟ್ ಮಾಡಿದ್ರು.
ಇಷ್ಟು ದಿನ ಮಲಗಿದ ಸರ್ಕಾರ ಈಗ ಸ್ವಲ್ಪ ಅದ್ರ ಬಗ್ಗೆ ಅವ್ರ ವಿರುದ್ಧನೇ ಬರ್ತಾ ಇರೋದ್ರಿಂದ ಅವರು ಸ್ವಲ್ಪ ಎಚ್ಚೆತ್ಕೊಂಡಿದ್ದಾರೆ ಈಗ.
ಕರ್ನಾಟಕ ಅಲ್ಲ, ಇಡೀ ಭಾರತರು ಬಂದರೂ ಕೂಡ ಅನ್ನ ಹಾಕಂಥ ಧರ್ಮಸ್ಥಳ ಅದು. ಧರ್ಮಸ್ಥಳ ಅಂತಂದರೆ ಅದರಂಥ ಕ್ಷೇತ್ರ, ಪವಿತ್ರವಾದಂಥ ಕ್ಷೇತ್ರ ಎಲ್ಲಿ ಹುಡುಕಿದ್ರೂ ಸಿಗುದಿಲ್ಲ ಸಿಗುದಿಲ್ಲ.
ಯಾವ ರೀತಿನಾರಾಗಲಿ ಸರ್ಕಾರ ನಡೆಸೋಕ್ಕೆ ಹಣ ಬೇಕು.
ಈಗ ಸೌಜನ್ಯ ಪ್ರಕರಣ ಇಟ್ಕೊಂಡು ಅದನ್ನು ಧರ್ಮಸ್ಥಳಕ್ಕೆ ತಿರುಗಿಸಿರೋದು ಇದು ಬಹಳ ಅನ್ಯಾಯ.
ಧರ್ಮ ಉಳಿಸ್ಬೇಕು ಅಂತಂದರೆ ನಾವು ಹಿಂದೂಗಳು ಒಗ್ಗಟ್ಟಾಗಬೇಕು, ನಮ್ಮ ಧರ್ಮವನ್ನು ನಾವೇ ಉಳಿಸ್ಬೇಕು.